ಮೊದಲಿಗೆ ಹೇಳ್ಬಿಡ್ತೀನಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಂದು ಒಳ್ಳೆ ರೆಸಿಪಿ, ಅದ್ಭುತವಾದಂಥ ಪಾಯಸ, ಕಬ್ಬಿನ ಹಾಲಲ್ಲಿ ಮಾಡಿರೋದು, ತುಂಬಾ ರುಚಿಯಾಗಿರುತ್ತೆ. ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನಮಸ್ತೆ, welcome to Shivamogga kitchen. ಮೊದಲಿಗೊಂದು ಪಾತ್ರೆಯಲ್ಲಿ ಮುಕ್ಕಾಲು ಲೀಟ್ರ್ ಆಗೋಷ್ಟು ಕಬ್ಬಿನ ಹಾಲನ್ನು ಸೋಸಿ ಹಾಕ್ಕೋತಾ ಇದ್ದೀನಿ. ಒಲೆ ಆನ್ ಮಾಡಿಕೊಂಡು ಒಂದೆರಡು ಗಂಟೆ ಮುಂಚೆನೇ ಒಂದು ಕಪ್ ಆಗೋಷ್ಟು ಬಾಸ್ಮತಿ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಆ ಅಕ್ಕಿನ ಇದಕ್ಕೆ ಸೇರಿಸಿ ಮುಚ್ಚಿಡ್ತಾ ಇದ್ದೀನಿ. ಈ ಅಕ್ಕಿ ಕಬ್ಬಿನ ಹಾಲಲ್ಲೇ ಬೇಯಬೇಕು. ಘಮ ಇರೋ ಅಕ್ಕಿ ಯೂಸ್ ಮಾಡಿದ್ರೆ ಪಾಯಸ ತುಂಬ ಚೆನ್ನಾಗಾಗತ್ತೆ, ಇಲ್ಲ ಅಂತಂದರೆ ರೆಗ್ಯುಲರ್ ಅಕ್ಕಿನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಬಾಸ್ಮತಿ ಅಕ್ಕಿ ಹಾಕಿದ್ದೀನಿ. ನಿಮ್ಮ ಹತ್ರ ಗನ್ಸಾಲ ಅಕ್ಕಿ, ಬಾಸ್ಮತಿ ಅಕ್ಕಿ ಆ ಥರ ಯಾವುದಿದ್ರೂ ಘಮ ಇರೋದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅಕ್ಕಿ ಬೇಯೋದ್ರೊಳಗೆ ತುಪ್ಪದಲ್ಲಿ ಗೋಡಂಬಿ, ಬಾದಾಮಿ, ದ್ರಾಕ್ಷಿನೂ ಕರೆದು ಸೈಡಲ್ಲಿ ಇಟ್ಕೊಳ್ತೀನಿ. ಈಗ ತೆಗೆದು ನೋಡಿಬಿಟ್ಟು ಅಕ್ಕಿ ಬೆಂದಿದೆಯಾ ನೋಡಿಕೊಂಡು, ಅಕ್ಕಿ ಬೆಂದಿದ್ದರೆ ಮ್ಯಾಶ್ ಮಾಡ್ತೀವಲ್ಲ ಅದನ್ನು ತೊಗೊಂಡು ಮ್ಯಾಶ್ ಮಾಡ್ಕೋಬೋದು. ಇಲ್ಲದಿದ್ದರೆ ಸೌಟಲ್ಲೇ ಒಂದು ಸ್ವಲ್ಪ ದಪ್ಪನಾಗಿ ಈ ಥರ ತಿಕ್ಕಿದ್ರೆ ಒಂಚೂರು ದಪ್ಪ ಬರುತ್ತೆ ಪಾಯಸ ಅಂತ ಹೇಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ ಈ ರೆಸಿಪಿನ. ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕಾಗಿರೋಂಥ ರೆಸಿಪಿ ಇದು. ನೋಡಿ, ಈ ರೀತಿ ಮ್ಯಾಶ್ ಮಾಡ್ಕೊಂಡು ಒಂದು ಸ್ವಲ್ಪ ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಹಾಲಿನ ಪೌಡ್ರ್ ಸೇರಿಸ್ಕೊಳ್ತೀನಿ. ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ಕೆನೆನೂ ಹಾಕ್ಕೊಳ್ತೀನಿ. ಇದನ್ನು ಹಾಕೋದ್ರಿಂದ ನೀಟಾಗಿ ಹೊಂದ್ಕೊಳ್ಳುತ್ತೆ ಪಾಯಸ ಒಂದು ಕಡೆಗೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ. ಅಕ್ಕಿ ಒಂದು ಕಡೆಗೆ, ನೀರು ಒಂದು ಕಡೆಗೆ ಆ ರೀತಿ ಆಗಲ್ಲ, ದಪ್ಪ ಬರುತ್ತೆ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಪಾಯಸ ರೆಡಿಯಾಗೋಗುತ್ತೆ. ಆಮೇಲೆ ಮೇಲಿಂದ ತುಪ್ಪದಲ್ಲಿ ಕರಿದಿರೋ ದ್ರಾಕ್ಷಿ ಗೋಡಂಬಿನೂ ಹಾಕ್ಕೊಂಬಿಟ್ರೆ ತಿನ್ನೋಕೆ ರೆಡಿ. ಟ್ರೈ ಮಾಡಿ ನೋಡಿ, ಸಕ್ಕತ್ತಾಗಿರುತ್ತೆ. ಬಿಸಿ ಬಿಸಿಯಾಗಾರು ತಿನ್ಬೋದು, ಇಲ್ಲದೇ ತಣ್ಣಗೆ ಮಾಡ್ಕೊಂಡಾರು ತಿನ್ಬೋದು, ಎರಡು ಥರನೂ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಎಲ್ರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.